ವೀಕ್ಷಕರೇ, ಈ ಸ್ವಾತಿ ನಕ್ಷತ್ರ ಬಂದು ತುಲಾ ರಾಶಿ ಅಂಡರ್ನಲ್ಲಿ ಬರುತ್ತೆ. ತುಲಾ ರಾಶಿಯ ಅಧಿಪತಿ ಯಾರು ಅಂತಂದ್ರೆ ಶುಕ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ರಾಹು ಆಗಿರುವಂಥದ್ದು. ಇನ್ನು ನಕ್ಷತ್ರದ ದೇವತೆ ವಾಯು ಆಗಿರುವಂಥದ್ದು. ಮತ್ತೆ ಈ ಅಂತ್ಯನಾಡಿ, ಮಹಿಷಯೋನಿ, ದೇವಗಣ ಮತ್ತೆ ರು ರೇ ರೋತ ಅನ್ನುವಂತಹ ನಾಲ್ಕು ಚರಣಾಕ್ಷರಗಳು ಈ ಸ್ವಾತಿ ನಕ್ಷತ್ರಕ್ಕೆ ಬರುತ್ತೆ. ಸ್ವಾತಿ ನಕ್ಷತ್ರ ಅಂತಂದ್ರೆ ಯಾವತ್ತಿಗೂ ದಯಾಳುಗಳು, ಕರುಣಾಮಣಿಗಳು, ಮತ್ತೆ ನ್ಯಾಯವಾದಿಗಳು, ಸತ್ಯವಾದಿಗಳು, ಮತ್ತೆ ಸ್ಪಷ್ಟವಾಗಿರ್ತಕ್ಕಂಥ ವ್ಯಕ್ತಿತ್ವ, ಒಮ್ಮೆ ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಕಟಿಬದ್ಧವಾಗಿರತಕ್ಕಂತಹ ವ್ಯಕ್ತಿತ್ವ, ಸಂವೇದನಾಶೀಲರಾಗಿರುವಂಥದ್ದು, ಮತ್ತೆ ಯೋಚನೆ ಮಾಡಿ ಮಾತನಾಡ್ತಕ್ಕಂತಹ ಕಲೆ ನಿಮ್ಮಲ್ಲಿರುತ್ತೆ. ನಿಜವಾಗ್ಲೂ ಇದು ಬಹಳ ಜನರಿಗೆ ತೊಂದರೆನೂ ಆಗಿರುತ್ತೆ. ಯಾಕಂದ್ರೆ ಈ ಇವರು ತಪ್ಪೇ ಮಾಡಲ್ವೇನೋ ಅನ್ನುವಂತಹ ಒಂದು ಫೀಲಿಂಗು ನಿಮ್ಮ ಎದುರಾಳಿಗಳಲ್ಲಿ ಬರುತ್ತೆ. ಬಹಳ ಬುದ್ಧಿವಂತರು, ಸಮಯ ಪ್ರಜ್ಞೆ ಇರತಕ್ಕಂಥವ್ರು, ಸಮಯವನ್ನು ಸರಿಯಾಗಿ ಅರ್ಥೈಸ್ಕೊಳ್ತಕ್ಕಂಥ ವ್ಯಕ್ತಿತ್ವ ಈ ಸ್ವಾತಿ ನಕ್ಷತ್ರದವರು. ಮತ್ತೆ ಈ ಅಂತರ್ಜ್ಞಾನಿ, ಮನಸ್ಸಿನಲ್ಲಿ ಬಹಳಷ್ಟು ಒಂದು ಜ್ಞಾನ, ಮತ್ತೆ ಪೂರ್ವದಲ್ಲಿ ಏನಾಗಿದೆ ಮತ್ತೆ ಏನಾಗಬಹುದು ಅನ್ನುವಂಥ ಊಹಾಶಕ್ತಿ ತುಂಬಾ ಚೆನ್ನಾಗಿರತಕ್ಕಂಥದ್ದು ಆ ನಿಮ್ಮ ಒಂದು ಕೆಪಾಸಿಟಿ ಅಂತ ಹೇಳ್ಬೋದು. ಮತ್ತೆ ಆ ಒಂದು ಪೂರ್ವಾನುಮಾನ ಇರುತ್ತೆ ನಿಮ್ಮಲ್ಲಿ, ಮುಂದೆ ಭವಿಷ್ಯತ್ತಿನಲ್ಲಿ ಹಿಂಗ್ ಬರ್ಬೋದು ಅಂತೇಳಿ ಒಂದು ಅಂದಾಜು ಇರುತ್ತೆ. ಅಂದಾಜು ನಿಜವಾಗಿರತಕ್ಕಂಥದ್ದು ಅಂತ ಅನುಭವ ಎಷ್ಟೋ ಸಲ ಆಗಿದೆ ನಿಮ್ಮ ಜೀವನದಲ್ಲಿ. ಮತ್ತೆ ಮತ್ತೆ ಈ ನಕಲು ಮಾಡ್ತಕ್ಕಂಥ ವಿಚಾರದಲ್ಲಿ ಯಾರು ಏನಾದ್ರೂ ಮಾಡಿದ್ರು ಅಂತಂದ್ರೆ ಅದನ್ನು ಮಾಡಿ ತೀರೇ ಬಿಡೋದು, ಈ ಕೆಲಸ ನೋಡಿದ್ರು ಕಣ್ಣಿಲ್ಲ ಅಂತಂದ್ರೆ ಅದನ್ನು ಮಾಡ್ಬಿಡೋದು, ಅಂತ ಒಂದು ಕೆಪಾಸಿಟಿ, ಅಂತ ಒಂದು ಕಲೆ ನಿಮ್ಮಲ್ಲಿರ್ತಕ್ಕಂಥದ್ದು. ಮತ್ತೆ ಭಾವುಕವಾಗಿರ್ತಕ್ಕಂಥ ವ್ಯಕ್ತಿತ್ವ, ಕಷ್ಟ ಬಂತು ಅಂತಂದ್ರೆ ತಡೆದುಕೊಳ್ಳಿಕ್ಕೆ ಶಕ್ತಿ ಇರೋದಿಲ್ಲ. ಆಮೇಲೆ ತುಂಬಾ ಕರುಣಾಮಯಿಗಳು, ದಯಾಳುಗಳು, ಬೇರೆಯವ್ರ ಕಷ್ಟಕ್ಕೆ ಮರುಗು ಪಡುವಂಥದ್ದು, ಆ ಮತ್ತೆ ತುಂಬಾ ವಿಲಾಸಿಯಾಗಿರ್ಬೇಕು, ಆರಾಮಾಗಿರ್ತಕ್ಕಂಥ ಮನಸ್ಥಿತಿಯವರು. ಮತ್ತೆ ಈ ತಡವಾಗಿ ಕೋಪಗೊಳ್ಳುವಂಥದ್ದು, ನಿಮಗೆ ಬೇಗ ಕೋಪ ಬರಲ್ಲ, ಕೋಪ ಬಂತು ಅಂತಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು, ಯಾರು ಎದುರುಗಡೆ ನಿಲ್ಲೋದಕ್ಕೆ ಇಷ್ಟಪಡಲ್ಲ, ಹೆದರ್ತಾರೆ. ಅಂತಹ ಆ ಸ್ವಭಾವದವರು, ಮಧುರವಾದ ಸ್ವಭಾವ ಇರುತ್ತೆ, ಮಾನವೀಯತೆಯ ಮೌಲ್ಯಗಳು ನಿಮ್ಮಲ್ಲಿ ಬಹಳಷ್ಟು ಇರುತ್ತೆ. ಜೀವನದಲ್ಲಿ ಇಂಥ ಅನುಭವ ಸಾಕಷ್ಟು ಆಗಿದೆ. ಇದು ನಿಜಾನ ಸುಳ್ಳ ಬೇಕಿದ್ರೆ ನೀವು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ.